Sir, RCB ಬಗ್ಗೆ ಹೇಳೋಕ್ಕೆ ವರ್ಡ್ಸೇ ಆಗಲ್ಲ. Because RCB ಅಂದ್ರೆ ಒಂದು ಎಮೋಷನ್ನು, ವರ್ಲ್ಡ್ ವೈಡ್ ಫ್ಯಾನ್ಸ್ ಇದ್ದಾರೆ. ಆ RCB ಅಂದರೆ ಒಂದು ಕರ್ನಾಟಕ, ಆ ಕರ್ನಾಟಕಕ್ಕಿರೋ ವ್ಯಾಲ್ಯೂ, ಕ್ರೇಜು ಯಾರಿಂದನೂ ಮತ್ತು ಫುಲ್ಫಿಲ್ ಮಾಡೋಕ್ಕೆ ಆಗಲ್ಲ. ವಿರಾಟ್ ವಿರಾಟ್ ಅಂತ ಅದು ನಮ್ಮ ಕರ್ನಾಟಕ ದತ್ತುಪುತ್ರ ಅಂತಲೇ ಹೇಳ್ಬೋದು. ಅಂತ ದತ್ತುಪುತ್ರನ ಪಡೆದ ಕರ್ನಾಟಕ ಜನತೆ ನಾವೇ ಎಷ್ಟು ಪುಣ್ಯವಂತರು ಅಂತಲೇ ಹೇಳ್ಬೋದು. RCB ಬಗ್ಗೆ ಹೇಳೋಕೆ ಮಾತು ಬರೋದೇ ಇಲ್ಲ. First of all RCB nothing.
WPL ಅಲ್ಲಿ RCB ಇದರಲ್ಲಿ ನಿಮಗೆ ಯಾರು ಇಷ್ಟ, ಯಾವ ಪ್ಲೇಯರ್ ಇಷ್ಟ?
Okay, obviously Ellyse Perry, Perry Perry Ellyse Perry. See, ABD replace ಅಂತಲೇ ಹೇಳ್ಬೋದು. ವುಮೆನ್ಸಲ್ಲಿ Perry, because main main situations ಬೇಕಾದಲ್ಲಿ ಅವಳು ಆಡ್ತಿರೋ ಆಟ, because ಮೊನ್ನೆ ಆಡಿರೋ ರೀತಿ, ಲಾಸ್ಟ್ ಮ್ಯಾಚ್ ಆಡಿರೋ ರೀತಿ ನೋಡಿದರೆ ಅವಳು RCB most ಪಕ್ಕ ಗೆಲ್ತಾರೆ.
ಗೆಲ್ಬೋದಾ? ಪಕ್ಕ ಗೆಲ್ತಾರೆ. ಲಾಸ್ಟ್ ಮ್ಯಾಚ್ ಸೋತ್ಬಿಟ್ಟಿದ್ರು.
ಯಾ, ಆಬ್ವಿಯಸ್ಲಿ, ಬಟ್ ಸಿಚುವೇಶನ್ಸ್ ಹಂಗಿತ್ತು. ಬಟ್ ಸೂಪರ್ ಓವರಲ್ಲಿ ಸೋತರು. We believe in RCB, that's it.
Super over ಬರೀ 8 ರನ್ಸ್ ಹೊಡೆಯೋದು ಕಷ್ಟ ಇತ್ತಾ?
Yeah.
ಅದ್ರ ಬದಲು ಯಾಕಂದ್ರೆ ರಿಚಾ ಘೋಷ್ ಮತ್ತೆ ಎಲಿಸ್ ಪೆರಿ ತುಂಬಾ ಚೆನ್ನಾಗಿ ಆಡ್ತಿದ್ರು. ಅದು ಬಿಟ್ಟು ಇವರಿಬ್ರು ಬಂದಿದ್ದು, ಮಂದಾಣ ಮತ್ತೆ ಇವ್ರು ಬಂದಿದ್ರು, ರೈಟ್ ಇದೆ.
ಆ್ಯಕ್ಚುಲಿ ನಮ್ಮ ಒಪಿನಿಯನ್ ಇದ್ದಿದ್ದು ರಿಚಾ ಮತ್ತು ಪೆರಿ ಬರ್ತಾರೆ ಅಂತಂದು. ಬಟ್ ಅನ್ಫಾರ್ಚುನೇಟ್ಲಿ ಸ್ಮೃತಿ ಮತ್ತು ರಿಚಾ ಬಂದಿದ್ದು. ಬಟ್ that is game, ಏನು ಮಾಡೋಕ್ಕಾಗಲ್ಲ. Will see today. Thank you.